ನಮ್ಮೆಲ್ಲರ ಆತ್ಮೀಯ ರಂಗಾಯಣದ ನಿರ್ದೇಶಕರು, ವೃತ್ತಿ ರಂಗಭೂಮಿಯ ಕಲಾವಿದರಾಗಿರುವಂಥ ಡಾಕ್ಟರ್ ರಾಜು ತಾಳಿಕೋಟೆಯವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಇದು ಉತ್ತರ ಕರ್ನಾಟಕಕ್ಕಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ಭಾಷೆಯನ್ನು ಚಲನಚಿತ್ರರಂಗದಲ್ಲಿ ಮೆರೆಸಿದಂಥ ಒಬ್ಬ ಮಹಾನ್ ಕಲಾವಿದರು. ಈಗೂ ಕೂಡ ಉಡುಪಿಯ ಹತ್ರ ಹೆಬ್ರಿ ಅನ್ನುವಂಥ ಊರು, ಅಲ್ಲಿ ಒಂದು ಶಂಕರಾಭರಣ ಅನ್ನುವಂಥ ಚಿತ್ರಕ್ಕೆ ಶೂಟಿಂಗಿಗೆ ಹೋಗಿದ್ವಿ. ನಾನು ಕೂಡ ಅವ್ರ ಜೊತೆ ಹೋಗಿದ್ದೆ. ಮೊನ್ನೆ 8ನೇ ತಾರೀಕು ಹೋಗಿದ್ದೆ. ನಾವು ನಿನ್ನೆ ಮೊನ್ನೆ 12ನೇ ತಾರೀಕಿಗೆ ವಾಪಸ್ ಬಂದ್ವಿ. ಅವರು ಶೂಟಿಂಗ್ ಒಳಗೆ ಇದ್ದರು. ಸುಮಾರು ಈ ತಿಂಗಳ ಪೂರ್ಣ ಅವ್ರದ್ದು ಅಲ್ಲೇ ಶೂಟಿಂಗ್ ಇತ್ತು. ಅಲ್ಲೇ ಇದ್ದಾಗ ಅವ್ರಿಗೆ ಎದೆ ನೋವು ಇದಾಗಿ ಪ್ರಾಬ್ಲಮ್ ಆಗಿ ನಿನ್ನೆ ಸಾಯಂಕಾಲ ನನ್ನ ಜೊತೆ ಫೋನ್ ಹಚ್ಚಿ ಒಂದು 5-6 ನಿಮಿಷ ಮಾತಾಡಿದ್ದಾರೆ. ಅಣ್ಣಾರ ಹಿಂಗೆ ಶೂಟಿಂಗ್ ಟೈಮ್ ಒಳಗೆ ಸ್ವಲ್ಪ ಇದಾಗೈತೆ ಅಂತಂದು ಮಾತಾಡಿದರು. ಇಲ್ಲ ತಗೊಳ್ರಿ, ಆರಾಮಕ್ಕಿರಿ, ರೆಸ್ಟ್ ಮಾಡಿರಿ ಅಂತಂದು ಇದು ಮಾಡಿ ಊಟ ಅದು ಮಾಡಿ ಆದಮೇಲೆ ಮಲ್ಕೊಂಡ ಮೇಲೆ ಸ್ವಲ್ಪ ತ್ರಾಸಾಗ್ಯದ. ಆಗ ಅವ್ರಿಗೆ ಅಲ್ಲೇ ಹೆಬ್ರಿ ಒಳಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಯಾರ. ಅವರು ಮಣಿಪಾಲಕ್ಕೆ ತೊಗೊಂಡೋಗ್ರಿ ಅಂಥೇಳಿ ಅಲ್ಲೇ ಪ್ರಾಥಮಿಕ ಚಿಕಿತ್ಸೆ ಮಾಡಿ ಮಣಿಪಾಲಕ್ಕೆ ಕಳ್ಸ್ಯಾರ. ಅಲ್ಲೇ ಅವ್ರದ್ದು ಹಾರ್ಟ್ ಪ್ರಾಬ್ಲಮ್ ಆಗಿ ಸ್ಟಂಟ್ ಹಾಕಬೇಕು ಅದು ಅಂಥೇಳಿ ಏನೋ ನನಗೆ ರಾತ್ರಿ 12:30ಯಿಂದನೇ ಫೋನ್ ಬರ್ಲಿಕ್ಕೆ ಹತ್ತು. ಇಲ್ಲ ಅದು ಅವ್ರ ಡ್ರೈವರ್ ಒಬ್ಬರು ಇಲ್ಲಿ ಅವ್ರನ್ನ ಕರ್ಕೊಂಡು ಹೋಗಿದ್ವಿ. ಅವನು ಫೋನ್ ಹಚ್ಚಿದ ನನಗೆ, ಹಿಂಗಾಗೈತೆ ಸರ್ ಅಂತಂದು. ಮತ್ತು ಅವ್ರ ಮನೆಯವರು ಇಬ್ಬರು ಪ್ರೇಮಗಳು ನನಗೆ ಫೋನ್ ಹಚ್ಚಿದರು. ಅದೇ ಅವರು ರಾತ್ರಿಯೇ 2 ಗಂಟೆಗೆ ಕಾರ್ ತೊಗೊಂಡು ಹೋಗಿದ್ದಾರೆ. 4 ಗಂಟೆ ಮೇಲೆ ಈ ನಾವು ಡಾಕ್ಟರ್ ರಾಜು ತಾಳಿಕೋಟೆ ಅವ್ರನ್ನ, ಯಾಕಂದ್ರೆ ಕಲಿಯುಗದ ಕುಡುಕ ಅನ್ನುವಂಥ ಕ್ಯಾಸೆಟ್ ಕಾಲದಲ್ಲಿ ಬಹಳ ಇತಿಹಾಸವನ್ನು ಸೃಷ್ಟಿ ಮಾಡಿದಂಥ ಒಂದು ನಾಟಕ ಕಲಿಯುಗದ ಕುಡುಕ ಅನ್ನುವಂಥ ನಾಟಕದಿಂದನೇ ಹೆಚ್ಚು ಜನಪ್ರಿಯತೆಯನ್ನು ಹೊಂದಿದವರು. ಅದಾದ ನಂತರ ಯೋಗರಾಜ ಭಟ್ಟರ ಮನಸಾರೆ ಅನ್ನುವಂಥ ಸಿನಿಮಾದಿಂದ ಚಲನಚಿತ್ರ, ಅದಕ್ಕೂ ಮೊದಲು ಮಾಡಿದ್ದರು. ಮನಸಾರೆ ಅನ್ನುವಂಥ ಚಲನಚಿತ್ರದಿಂದ ಅವರು ಉತ್ತರ ಕರ್ನಾಟಕ ಭಾಷೆ ಎಲ್ಲರಿಗೂ ಮನಸೂರೆಗೊಂಡು ಸಾಕಷ್ಟು ಸುಮಾರು 60ರಿಂದ 70 ಚಲನಚಿತ್ರಗಳಲ್ಲಿ ಉತ್ತರ ಕರ್ನಾಟಕದ ಪಕ್ಕಾ ಭಾಷೆಯನ್ನೇ ಅವರು ಮಾತನಾಡಿ ನಮ್ಮ ಉತ್ತರ ಕರ್ನಾಟಕದ ಭಾಷೆಯ ಸೊಗಡನ್ನು ಉಣಿಸಿ ಎಲ್ಲರಿಗೂ, ನಾವು ನನ್ನ ಬಿಟ್ಟಂತೂ ಯಾವತ್ತೂ ಇಲ್ಲಿ ನನ್ನ ಮನೆ ಹಿಂದ್ಗಡೆನೇ ಅವ್ರಿಗೆ ಮನೆ ಕೊಡಿಸಿದ್ದೆ. ನನ್ನ ಬಿಟ್ಟು ಯಾವತ್ತೂ ಒಂದು ನಿಮಿಷ ಕೂಡ ಅವರು ಇರ್ತಿರಲಿಲ್ಲ. ಯಾಕಂದ್ರೆ ಅಷ್ಟು ಆತ್ಮೀಯತೆ. ಯಾಕಂದ್ರೆ ಆ ಒಬ್ಬ ವ್ಯಕ್ತಿ ಅಂತಕ ಸಹೃದಯತೆ ಬರಬೇಕಂತಂದ್ರೆ ಅವರು ಅನುಭವಿಸಿದಾಗ, ಅವರು ಬಡತನದಿಂದನೇ ಒಂದು ಈ ಮಟ್ಟಕ್ಕೆ ಬಂದಂಥವರು. ಒಂದು ಖಾಸ್ಗತೇಶ್ವರ ಅನ್ನುವಂಥ ಮಠದೊಳಗೆ ವಿದ್ಯಾಭ್ಯಾಸ ಮಾಡಿ ಶರಣ ಸಂಸ್ಕೃತಿಯನ್ನು ಹೊಂದಿದಂಥ ಒಬ್ಬ ಮಹಾನ್ ಚೇತನ. ನನ್ನ ಜೊತೆಗಂತೂ ಅವರು ನೋಡ್ರಿ, ಧರ್ಮದಿಂದ ಮುಸ್ಲಿಂ ಆದರೂ ಕೂಡ ಅವರದು ಕಲ್ಯಾಣ ಮಂಟಪ ಉದ್ಘಾಟನೆಗೆ ನನ್ನ ಬಸವೇಶ್ವರ ನಾಟಕವನ್ನು ಉದ್ಘಾಟನೆ, ನನ್ನ ನಾಟಕ ಪ್ರದರ್ಶನ ಮಾಡಿ ಆ ಕಲ್ಯಾಣ ಮಂಟಪವನ್ನು ಉದ್ಘಾಟನೆ ಮಾಡಿದರು. ಅಂದರೆ ಅವರು ಮಾನವ ಜಾತಿ ಒಂದೇ ಅನ್ನುವಂಥ ಇದರೊಳಗೆ ಬಂದಂಥ ಒಬ್ಬ ಸಂತ ಅಂತಲೇ ಹೇಳಬೇಕು. ಯಾಕಂದ್ರೆ ಮನುಷ್ಯನ ವ್ಯಕ್ತಿತ್ವ ಅವರು ಇದ್ದಾಗ ಅಲ್ಲ, ಇದ್ದಾಗೂ ಸಾಕಷ್ಟು ಜನಕ್ಕೆ ಅವ್ರ ಬಗ್ಗೆ ಒಳ್ಳೆ ಯಾರಿಗೂ ಅನ್ಯಾಯ ಮಾಡೋದು ಅಂತ ಯಾವ ಕೆಟ್ಟ ಭಾವನೆಗಳಿಲ್ಲದಂಥ ಒಬ್ಬ ಆತ್ಮೀಯ. ನನಗಂತೂ ನನ್ನ ಒಡ ಹುಟ್ಟಿದ ಸಹೋದರ ತಮ್ಮನಕ್ಕಿಂತ ನನಗೆ ಅಣ್ಣನ ಅಂತಿದ್ರು ಅವರು. ಯಾಕಂದ್ರೆ ವಯಸ್ಸಿನೊಳಗೆ ನನಗಿಂತ ಭಾಳ ಸಣ್ಣವರು, 1-2 ವರ್ಷ. ಹೀಗಾಗಿ ನನಗೆ ಅಣ್ಣನ ಅಂತಿದ್ರು. ನಾನು ಅವರು ಇಲ್ಲಿ ಧಾರವಾಡಕ್ಕೆ ಬಂದಾಗಿಂದ ಪ್ರತಿ ದಿವಸ ರಾತ್ರಿ ಇಬ್ಬರು ಜೊತೆಗೇ ಊಟ ಮಾಡೇವಿ. ನಾನು ನನ್ನ ಮನೆಯೊಳಗೆ ಊಟ ಮಾಡಿಲ್ಲ. ಯಾಕಂದ್ರೆ ನನ್ನ ಬಿಟ್ಟು ಒಟ್ಟು ಏನೂ ಕೆಲಸ ಮಾಡ್ತಿರ್ಲಿಲ್ಲ. ಯಾವುದೇ ಕಾರ್ಯಕ್ರಮಕ್ಕಾದರೂ ನನ್ನ ಕೇಳ್ತಿದ್ರು, ಹಿಂಗೆ ಅಣ್ಣಾರ ಹಿಂಗಂತಂದು, ಆಯ್ತಂತ. ಈಗ ನಾನು ಅದೇ ನನಗೆ ನಿನ್ನೆ ಸಾಯಂಕಾಲ 6 ನಿಮಿಷ, ಒಂದು 5:30ರಿಂದ 6 ನಿಮಿಷ ಮಾತಾಡಿದ್ದಾರೆ. ಬಸ್ ಒಳಗೆ ಶೂಟಿಂಗ್ ಮಾಡುವಾಗ ಹಿಂಗಾಗೈತ್ರಿ, ಪ್ರಾಬ್ಲಮ್ ಆಗಿತ್ತು. ಮತ್ತು ನಾ ಕ್ಯಾರವನ್ ಒಳಗೆ ಟ್ಯಾಬ್ಲೆಟ್ಸ್ ಅದು ತೊಗೊಂಡು ಕ್ಯಾರವನ್ ಒಳಗೆ ರೆಸ್ಟ್ ಮಾಡಿ ಅದನ್ನು ಮತ್ತೆ ಶೂಟಿಂಗ್ ಮಾಡೇವಿ. ಈಗ ಬಂದೇನಿ ಸಾಯಂಕಾಲ, ಇದು ಮಾಡ್ಕೋಬೇಕು. ನಾನು ಹೇಳಿದೆ, ನೀವು ರೆಸ್ಟ್ ಮಾಡಿರಿ, ಗುಳ್ಗೆ ತೊಗೊಂಡು ರೆಸ್ಟ್ ಮಾಡಿರಿ, ಎಲ್ಲ ಆರಾಮಾಗ್ತದೆ ಅಂತ ಹೇಳಿದ್ದೆ. ರಾತ್ರಿ 11:30ಗೆ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದು ಸುದ್ದಿ ಬಂತು. ಅವಾಗಿಂದ ನಾನು ಅಲ್ಲೇ ನಮ್ಮ ಹಂಗೆ ಇದು ಆಫೀಸ್ ಒಳಗೆ ಕುಂತಾಗ ಫೋನ್ ಬಂತು. ಹೆಲನ್ ಮೈಸೂರು ಅಂತ ಅವರು ರಂಗಭೂಮಿಯವರು. ನನಗೆ ಅವ್ರಿಗೆ ಅಲ್ಲಿ ಮನೆಯವ್ರಿಗೆ ಫೋನ್ ಹಚ್ಚಿದ್ರೆ ಏನು ಸುದ್ದಿ ಬರಬಾರ್ದಪ್ಪ, ಒಳ್ಳೆಯ ಸುದ್ದಿ ಬರ್ಬೇಕು ಅನ್ನೋದಕ್ಕೆ ನಾನು ಒಂಥರ ದಿಗ್ಮೂಢ ಆ ಸ್ಥಿತಿ ಒಳಗೆ ಹೋಗಿದ್ದೆ. ಆ ಸುದ್ದಿ ಕೇಳಿದ ತಕ್ಷಣ ನನಗೆ ಅಲ್ಲಿ ಕೂಡ್ಲಿಕ್ಕಾಗಲಿಲ್ಲ. ನಾನು ನನ್ನ ಆಫೀಸ್ ಬಂದ್ ಮಾಡಿಕೊಂಡು ಸೀದಾ ಮನೆಗೆ ಬಂದೆ.